ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಬಸವ ಸಂಸ್ಕೃತಿ ಅಭಿಯಾನ ಯಶಸ್ವಿಯಾಗಿ ಜರುಗಿದ್ದು, ಅಕ್ಟೋಬರ್ ಐದರಂದು ಬೆಂಗಳೂರಿನ ಅರಮನೆ ಮೈದಾನದ ಗೇಟ್ ಸಂಖ್ಯೆ ನಾಲ್ಕರ ಗಾಯತ್ರಿ ವಿಹಾರದಲ್ಲಿ ಸಮಾರೋಪ ಸಮಾರಂಭ ಜರುಗಲಿದೆ. ಸುಮಾರು ಐದುನೂರಕ್ಕೂ ಅಧಿಕ ಬಸವಪರ ಮಠಾಧೀಶರು, ಲಕ್ಷದ ತೊಂಬತ್ತಾರು ಸಾವಿರ ಬಸವ ಭಕ್ತರು ಪಾಲ್ಗೊಳ್ಳುವ ನಿರೀಕ್ಷೆಯಿದೆ ಎಂದು ಜಾಗತಿಕ ಲಿಂಗಾಯತ ಮಹಾಸಭೆಯ ರಾಜ್ಯ ಉಪಾಧ್ಯಕ್ಷ ಬಸವರಾಜ ಧನ್ನೂರ್ ಅವರು ಮಾತನಾಡಿ ತಿಳಿಸಿದ್ದಾರೆ. ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ವಿಶ್ವಗುರು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿ ಎಲ್ಲ ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಬಸವೇಶ್ವರರ ಭಾವಚಿತ್ರ ಅಳವಡಿಸಬೇಕು ಎಂದು ಸರ್ಕಾರ ಆದೇಶಿಸಿ ಒಂದು ವರ್ಷ ಪೂರೈಸಿದೆ. ಮುಂದಿನ ಪೀಳಿಗೆಗೆ ಬಸವಣ್ಣನವರ ಜೀವನ ಸಾಧನೆ ಪರಿಚಯಿಸುವುದು ನಮ್ಮ ಆದ್ಯ ಕರ್ತವ್ಯ ಧ್ಯೇಯವಾಗಿದೆ. ಈ ಪ್ರಯುಕ್ತವಾಗಿ ಈ ಅಭಿಯಾನ ಜರುಗಿದ್ದು, ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ, ಜಾಗತಿಕ ಲಿಂಗಾಯತ ಮಹಾಸಭೆ ಸೇರಿದಂತೆ ಹತ್ತಾರು ಬಸವಪರ ಸಂಘಟನೆಗಳ ವತಿಯಿಂದ ಅಕ್ಟೋಬರ್ ಐದರಂದು ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಅಭಿನಂದನೆ ಸಲ್ಲಿಸಲಾಗ್ತಾ ಇದೆ ಎಂದು ತಿಳಿಸಿದರು. ಬೀದರ್ನಿಂದ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಬಸವ ಭಕ್ತರು ಈ ಅಭಿಯಾನದಲ್ಲಿ ಪಾಲ್ಗೊಳ್ಳಲಿದ್ದು, ಪ್ರತಿಯೊಬ್ಬರೂ ಬಿಳಿ ಧೋತಿ ಮತ್ತು ಇಳಕಲ್ ಸೀರೆ ಧರಿಸತಕ್ಕದ್ದು. ಬೆಂಗಳೂರಿಗೆ ಹೋಗಲು ವಿಶೇಷ ರೈಲಿನ ವ್ಯವಸ್ಥೆಗಾಗಿ ಈಗಾಗಲೇ ಸಂಸದ ಸಾಗರ್ ಖಂಡ್ರೆ ಮತ್ತು ಕೇಂದ್ರದ ರಾಜ್ಯ ರೈಲ್ವೆ ಖಾತೆಯ ಸಚಿವ ವಿ ಸೋಮಣ್ಣ ಅವರಿಗೆ ಮನವಿ ಸಲ್ಲಿಸಲಾಗಿದೆ. ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದ್ದಾರೆ ಎಂದು ಧನ್ನೂರ್ ಅವರು ಮಾತನಾಡಿ ತಿಳಿಸಿದರು. ಇನ್ನು ಬೆಂಗಳೂರಿನಲ್ಲಿ ಜರುಗುವ ಈ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಭಾಗಿಯಾಗಲೆಂದು ತೆರಳಲಿಕ್ಕೆ ಸರ್ಕಾರಿ ಬಸ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಒಬ್ಬರಿಗೆ ಹೋಗಿ ಬರಲು ಎರಡು ಸಾವಿರ ಮತ್ತು ಸ್ಲೀಪರ್ ಕೋಚ್ ಬಸ್ಸಿಗೆ ಹೋಗಿ ಬರಲು ಒಬ್ಬರಿಗೆ ಮೂರು ಸಾವಿರ ಹಣ ನಿಗದಿಪಡಿಸಲಾಗಿದೆ. ನಾಲ್ಕು ಚಕ್ರದ ವಾಹನದಲ್ಲಿ ಹೋಗುವವರು ಅಕ್ಟೋಬರ್ ನಾಲ್ಕರಂದು ಸಾಯಂಕಾಲ ಆರು ಗಂಟೆಗೆ ನೌಬಾದ್ ಬಸವೇಶ್ವರ ರಥದ ಹತ್ತಿರ ಸೇರಬೇಕು ಎಂದು ತಿಳಿಸಿದರು. ಹೆಚ್ಚಿನ ಮಾಹಿತಿಗಾಗಿ ಸುರೇಶ್ ಸ್ವಾಮಿ ಅವರ ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಎರಡು ಆರು ಎರಡು ಆರು ಒಂದು ನಾಲ್ಕು, ಯೋಗೇಶ್ ಶ್ರೀಗಿರಿ ಅವರ ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎಂಟು ಎರಡು ಒಂದು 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 ಏಳು, ವಿಲಾಸ್ ಪಾಟೀಲ್ ಅವರ ಮೊಬೈಲ್ ಸಂಖ್ಯೆ ಒಂಬತ್ತು ಐದು ಮೂರು ಐದು ಶೂನ್ಯ ಏಳು ಆರು ಐದು ಐದು ಐದು, ವೀರಶೆಟ್ಟಿ ಪಾಟೀಲ್ ಇವರ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಐದು ಆರು ಮೂರು ಶೂನ್ಯ ಹಾಗೂ ಯೋಗೇಂದ್ರ ಯದ್ಲಾಪುರೆ ಅವರ ಮೊಬೈಲ್ ಸಂಖ್ಯೆ ಏಳು ಶೂನ್ಯ ಒಂದು ಒಂಬತ್ತು ಶೂನ್ಯ ಏಳು ಒಂದು ಮೂರು ಎಂಟು ಐದು ಈ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ ಎಂದು ತಿಳಿಸಿದರು. ಬೆಂಗಳೂರಿನ ಅಭಿಯಾನಕ್ಕೆ ಬರುವ ಬಸವ ಭಕ್ತರಿಗಾಗಿ, ಶರಣರಿಗಾಗಿ ತುಮಕೂರಿನ ಸಿದ್ಧಗಂಗಾ ಮಠದಲ್ಲಿ ಸ್ನಾನಕ್ಕಾಗಿ ಪೂಜೆ, ಪ್ರಸಾದ ವ್ಯವಸ್ಥೆ ಮಾಡಿಸಲಾಗಿದೆ. ಶ್ರೀಮಠದ ಪಿಆರ್ಒ ನಾಗರಾಜ್ ಇವರ ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಎಂಟು ಒಂಬತ್ತು ಒಂಬತ್ತು ಎರಡು ಮೂರು ಮೂರು ಇವರನ್ನ ಸಂಪರ್ಕಿಸಬಹುದಾಗಿದೆ ಎಂದರು. ಈ ಸುದ್ದಿಗೋಷ್ಠಿಯಲ್ಲಿ ಪ್ರಮುಖರಾದ ರಾಜೇಂದ್ರ ಜೊನ್ನಿಕೇರಿ, ಜಯರಾಜ ಖಂಡ್ರೆ, ವೀರಭದ್ರಪ್ಪ ಭುಯ್ಯ, ಯೋಗೇಂದ್ರ ಯದ್ಲಾಪುರ್ ಹಾಜರಿದ್ದರು.
ಬಸವ ಸಂಸ್ಕೃತಿ ಅಭಿಯಾನ ಸಮಾರೋಪ ಸಮಾರಂಭ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಅಕ್ಟೋಬರ್ ಐದರಂದು ನೆರವೇರಲಿದೆ.
ಈ ಕುರಿತು ಹಾಗೂ ಇತ್ತೀಚೆಗೆ ನಡೀತಾ ಇರುವಂತಹ ವಿದ್ಯಮಾನಗಳನ್ನು ಕುರಿತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿ ಒಂದು ವರ್ಷ ಪೂರೈಸಿದ್ದೇವೆ. ನಮ್ಮ ಬಹಳ ದಿನಗಳ ಬೇಡಿಕೆ ಇತ್ತು, ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಮಾಡಬೇಕು ಅನ್ನುವಂತ ಸುಮಾರು ದಶಕಗಳ ಕಾಲದ ಒಂದು ಬೇಡಿಕೆಯನ್ನ ಮನ್ನಿಸಿ ಕಳೆದ ವರ್ಷ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಶ್ರೀ ಸಿದ್ದರಾಮಯ್ಯನವರು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದರು. ಅದರ ಜೊತೆಗೆ ಕರ್ ಸರ್ಕಾರಿ ಕಚೇರಿಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಬಸವಣ್ಣನವರ ಭಾವಚಿತ್ರ, ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣ ಎನ್ನುವಂತಹ ಬರಹ ಬರೆದಿರುವಂತಹ ಭಾವಚಿತ್ರವನ್ನು ಅಳವಡಿಸಲು ಆದೇಶವನ್ನು ಕೂಡ ಹೊರಡಿಸಿತು. ಸರ್ಕಾರ ನಮ್ಮ ಬೇಡಿಕೆಯನ್ನ ಪೂರೈಸಿ ತಮ್ಮ ಕಾರ್ಯವನ್ನ ಮಾಡಿತ್ತು. ಆದರೆ ಬಸವಣ್ಣನವರು ಈ ಜಗತ್ತಿಗೆ ಕೊಟ್ಟಂತಹ ಸಂಸ್ಕೃತಿ ಯಾವುದು, ಅದರ ವೈಶಿಷ್ಟ್ಯತೆ ಏನು, ಅದರ ಉದ್ದೇಶಗಳೇನು, ಅದು ಮಾಡಿರುವಂತಹ ಕೆಲಸ, ಅದು ನಡೆದು ಬಂದಂತಹ ದಾರಿ, ಇದೆಲ್ಲವನ್ನ ಇಂದಿನ ಪೀಳಿಗೆಗೆ, ಇಂದಿನ ಜನಮಾನಸಕ್ಕೆ, ನಾಡಿಗೆ ಮತ್ತೊಮ್ಮೆ ಪರಿಚಯಿಸಬೇಕೆನ್ನುವಂತಹ ಒಂದು ಬಹುದೊಡ್ಡ ಪ್ರಯತ್ನವೇ ಈ ಬಸವ ಸಂಸ್ಕೃತಿ ಅಭಿಯಾನ. ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಸುಮಾರು ನಾಲ್ಕುನೂರು ಜನ ಮಠಾಧೀಶರು ಪ್ರಥಮ ಬಾರಿಗೆ, ಇದು ಒಂದು ಇತಿಹಾಸ, ಒಂದೇ ವೇದಿಕೆಗೆ ಬಂದು ಈ ಅಭಿಯಾನವನ್ನ ನೇತೃತ್ವವನ್ನು ವಹಿಸಿಕೊಂಡು ಒಂದು ತಿಂಗಳ ಪರ್ಯಂತರ ಈ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಬಸವನ ಬಾಗೇವಾಡಿಯಲ್ಲಿ ಉದ್ಘಾಟನೆಗೊಂಡಂತಹ ಈ ಒಂದು ಅಭಿಯಾನ ಇವತ್ತು ಸುಮಾರು ಇಪ್ಪತ್ತೈದು ಇಪ್ಪತ್ ಇಪ್ಪತ್ತೊಂಬತ್ತು ದಿನಗಳ ಕಳೆದು ಇವತ್ತಿಗೆ ಎಲ್ಲಾ ಜಿಲ್ಲೆಗಳಲ್ಲಿ ಸಂಚರಿಸ್ತಾ ಒಂದು ಬಹಳ ದೊಡ್ಡ ಒಂದು ಗಾಳಿಯನ್ನ, ಒಂದು ಬಸವಮಯ ವಾತಾವರಣವನ್ನ ನಮ್ಮ ರಾಜ್ಯದಲ್ಲಿ ಅದು ಆ ನಿರ್ಮಿಸಿದೆ. ಹೀಗಾಗಿ ಇದರ ಸಮಾರೋಪ ಸಮಾರಂಭ ಕೂಡ ಅಷ್ಟೇ ಭವ್ಯವಾಗಿ, ಅರ್ಥಪೂರ್ಣವಾಗಿ ಮಾಡಬೇಕನ್ನುವಂತಹ ದಿಶೆಯಲ್ಲಿ ಬೆಂಗಳೂರಿನ ಸುಪ್ರಸಿದ್ಧ ಅರಮನೆ ಮೈದಾನದ ಗೇಟ್ ನಂಬರ್ ನಾಲ್ಕು ಗಾಯತ್ರಿ ವಿಹಾರದಲ್ಲಿ ಈ ಒಂದು ಸಮಾರೋಪ ಸಮಾರಂಭ ನೆರವೇರ್ತಾ ಇದೆ.
ಸುಮಾರು ಐದ್ನೂರು ಜನ ಪೂಜ್ಯರು, ಮಠಾಧೀಶರು ಆ ಒಂದು ಸಮಾರಂಭದ ವೇದಿಕೆಯಲ್ಲಿ ಅವತ್ತು ತಮ್ಮ ದಿವ್ಯ ಸಾನ್ನಿಧ್ಯ, ದಿವ್ಯ ನೇತೃತ್ವವನ್ನ ಅವರು ವಹಿಸಿಕೊಳ್ಳಲಿದ್ದಾರೆ. ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ, ಜಾಗತಿಕ ಲಿಂಗಾಯತ ಮಹಾಸಭಾ ಹಾಗೂ ನಾಡಿನ ಅನೇಕ ಬಸವಪರ ಸಂಘಟನೆಗಳು, ರಾಷ್ಟ್ರೀಯ ಬಸವ ದಳ ಇರಬಹುದು, ಬಸವ ಸಮಿತಿ ಇರಬಹುದು, ಶರಣ ಸಾಹಿತ್ಯ ಪರಿಷತ್ತು ಇರಬಹುದು, ಹೀಗೆ ಹತ್ತಾರು ಸಂಘ ಸಂಸ್ಥೆಗಳೆಲ್ಲರೂ ಸೇರಿ ಅವತ್ತು ಮುಖ್ಯಮಂತ್ರಿಗಳಿಗೆ ಒಂದು ಅಭಿನಂದನೆಯನ್ನ ಸಲ್ಲಿಸಲಾಗ್ತಾ ಇದೆ. ಈ ಒಂದು ಸಮಾರಂಭದಲ್ಲಿ ನಾಡಿನ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಬಸವ ಭಕ್ತರು ಈಗಾಗಲೇ ಬೆಂಗಳೂರಿನ ಒಂದು ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಲು ಅವರು ಉತ್ಸುಕರಾಗಿದ್ದಾರೆ. ಎಲ್ಲ ಕಡೆಯಿಂದ ನಮಗೆ ಆ ರೀತಿಯ ಸುದ್ದಿಗಳು ಈಗಾಗಲೇ ಬರ್ತಾ ಇವೆ. ಬೀದರ್ನಿಂದಲೂ ಕೂಡ, ಬೀದರ್ ಈ ಒಂದು ಬಸವ ತತ್ವದ ತವರು ಮನೆ. ಯಾಕೆಂದ್ರೆ ಬಸವ ಕಲ್ಯಾಣ ಇದೇ ನೆಲದಲ್ಲಿ ಬಸವಾದಿ ಶರಣರು ಹನ್ನೆರಡನೇ ಶತಮಾನದಲ್ಲಿ ಈ ಒಂದು ತತ್ವವನ್ನ ಜಗತ್ತಿಗೆ ಕೊಟ್ರು. ವಚನ ಸಾಹಿತ್ಯದ ಮೂಲಕ ಅನೇಕ ಸಿದ್ಧಾಂತಗಳನ್ನ ಜಗತ್ತಿಗೆ ಕೊಟ್ಟಂತಹ, ಪರಿಚಯಿಸಿದಂತಹ ನೆಲ ಇದು. ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಅನುಭವ ಮಂಟಪವನ್ನು ಸ್ಥಾಪಿಸಿದ ನೆಲ ಇದು. ಲಿಂಗ ಸಮಾನತೆಯನ್ನು ತಂದಂತಹ ನೆಲ ಇದು. ಪ್ರಜಾಪ್ರಭುತ್ವವನ್ನು ಕೊಟ್ಟಂತಹ ನೆಲ ಇದು. ಮಾನವ ಹಕ್ಕುಗಳನ್ನ ಪರಿಚಯಿಸಿದಂತಹ ನೆಲ ಇದು. ಹೀಗಾಗಿ ಬೀದರ್ನಲ್ಲಿ ಬಸವ ಭಕ್ತಿ ಇನ್ನಿತರ ಜಿಲ್ಲೆಗಳಿಗೆ ಹೋಲಿಸಿದರೆ ಬಹಳ ವಿಶೇಷವಾದಂಥದ್ದು. ಹೀಗಾಗಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲರೂ ತಾವೆಲ್ಲ ನೋಡಿದಿರಿ, ಸೆಪ್ಟೆಂಬರ್ ಮೂರರಂದು ಒಂದು ಐತಿಹಾಸಿಕವಾದಂತಹ ಅಭಿಯಾನ ಬೀದರ್ನಲ್ಲಿ ನ ಭೂತೋ ನ ಭವಿಷ್ಯತಿ ಎನ್ನುವ ರೀತಿಯಲ್ಲಿ ಜರುಗಿತು. ಸಾಗರೋಪಾದಿಯಲ್ಲಿ ಜನರು ಈ ಒಂದು ಅಭಿಯಾನದಲ್ಲಿ ಇಳಕಲ್ ಸೀರೆ, ಧೋತ್ರ, ಕೊರಳಲ್ಲಿ ರುದ್ರಾಕ್ಷಿ ಮಾಲೆ, ಹಣೆ ಮೇಲೆ ವಿಭೂತಿ ಧರಿಸಿ ಉತ್ಸಾಹದಿಂದ ಈ ಒಂದು ಅಭಿಯಾನದಲ್ಲಿ ಭಾಗವಹಿಸಿತು. ಇಡೀ ನಾಡಿಗೆನೆ ಒಂದು ಸಂಚಲನ ಉಂಟು ಮಾಡ್ತು ನಮ್ಮ ಬೀದರ್ ಕಾರ್ಯಕ್ರಮ. ಎಲ್ಲ ಜಿಲ್ಲೆಗಳಿಗೆ ಒಂದು ಉತ್ಸಾಹವನ್ನು ತುಂಬಿತು. ಅವರು ಕೂಡ ಅಷ್ಟೇ ಉತ್ಸಾಹದಿಂದ ಮಾಡಲಿಕ್ಕೆ ಒಂದು ಶಕ್ತಿ ತುಂಬಿರುವಂತಹ ಕಾರ್ಯಕ್ರಮ ಬೀದರ್ ಬಸವ ಸಂಸ್ಕೃತಿ ಅಭಿಯಾನ. ಹೀಗಾಗಿ ಬೆಂಗಳೂರಿನಲ್ಲಿ ಕೂಡ ನಮ್ಮ ಜಿಲ್ಲೆಯಿಂದ ಈಗಾಗಲೇ ನನ್ನ ಮಾಹಿತಿಯ ಪ್ರಕಾರ ಸುಮಾರು ಹತ್ತು ಸಾವಿರ ಜನ ಬೆಂಗಳೂರಿನ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಈಗಾಗಲೇ ತಮ್ಮದೇ ಆದಂತಹ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಈಗಿರುವಂತಹ ಟ್ರೈನ್ಗಳು, ಬಸ್ಗಳು, ಫ್ಲೈಟ್ಗಳು ಈಗಾಗಲೇ ಸಂಪೂರ್ಣವಾಗಿ ರಿಸರ್ವೇಶನ್ ಆಗಿವೆ.
ನಾವು ಈ ಜನರ ಒಂದು ಉತ್ಸಾಹವನ್ನು ನೋಡಿ ನಮ್ಮ ಜಿಲ್ಲೆಯ ಸನ್ಮಾನ್ಯ ಸಂಸದರಾಗಿರುವಂತಹ ಶ್ರೀಮಾನ್ ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ ಸುಮಾರು ಹದಿನೈದು ಇಪ್ಪತ್ತು ದಿನಗಳ ಮುಂಚೆಯೇ ಈ ಒಂದು ಅಲೆಯನ್ನು ನೋಡಿ ನಮಗೆ ಒಂದು ವಿಶೇಷ ರೈಲು ಮಾಡಿಕೊಡಬೇಕೆನ್ನುವಂತ ಒಂದು ಮನವಿ ಪತ್ರವನ್ನ ನಾವು ಅವರಿಗೆ ಸಲ್ಲಿಸಿದ್ದೇವೆ. ಪರಿಣಾಮ ಸ್ವರೂಪವಾಗಿ ಅವರು ಕೂಡ ತುರ್ತಾಗಿ ನಮ್ಮ ಒಂದು ಮನವಿಯನ್ನ ಮನ್ನಿಸಿ ನಮ್ಮ ಪತ್ರದ ಉಲ್ಲೇಖ ಮಾಡಿ ಈ ಒಂದು ರೈಲ್ವೆಯ ಉನ್ನತ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಾವು ಕೂಡ ಪತ್ರವನ್ನು ಬರೆದು ವಿಶೇಷ ರೈಲಿಗಾಗಿ ಅವರು ಕೂಡ ಆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಿನ್ನೆ ನಮ್ಮ ಜಿಲ್ಲೆಗೆ ಕೇಂದ್ರ ರೈಲ್ವೆ ರಾಜ್ಯ ಸಚಿವರಾಗಿರುವಂತಹ ವಿ ಸೋಮಣ್ಣನವರು ಕೂಡ ಆಗಮಿಸಿದ್ರು. ಅವರನ್ನು ಕೂಡ ನಾವು ಎಲ್ಲ ಸಮಿತಿಯ ಸದಸ್ಯರು ಭೇಟಿಯಾಗಿ ವಿಶೇಷ ರೈಲನ ವ್ಯವಸ್ಥೆಯನ್ನ ಮಾಡಬೇಕಂತ ಮನವಿ ಕೊಟ್ಟಾಗ ಅವರು ಅದೇ ತಕ್ಷಣ ನಮ್ಮ ಮನವಿ ಪತ್ರವನ್ನು ತೆಗೆದುಕೊಂಡು ಫೋನನ್ನು ಫೋನಾಯಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೂಡಲೇ ಇದು ಮಾಡಿಕೊಡಬೇಕೆನ್ನುವಂತಹ ಒಂದು ಮಾತನ್ನು ನಮ್ಮ ಎದುರುಗಡೆನೆ ಹೇಳಿದ್ದಾರೆ. ಹೀಗಾಗಿ ಈ ರೈಲು ಆಗುವ ಭರವಸೆ ಇದೆ ನಮಗೆ, ಈ ರೈಲು ಆಗುವ ಭರವಸೆ ಇದೆ. ಆದರೆ ಇನ್ನೂ ಅದರ ಕನ್ಫರ್ಮೇಶನ್ ಬಂದಿಲ್ಲ. ಬಂದ ಮೇಲೆ ಪತ್ರಿಕೆಗಳ ಮೂಲಕ ನಾವು ಎಲ್ಲ ಜನರಿಗೆ ತಿಳಿಸ್ಲಿಕ್ಕೆ ಬಯಸ್ತೇವೆ. ಆದ್ರೂ ಕೂಡ ಜನರು ತಮ್ಮದೇ ಆದಂತಹ ವ್ಯವಸ್ಥೆಯನ್ನು ಮಾಡಿಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಗಳೂರಿನ ಈ ಒಂದು ಅಭಿಯಾನದಲ್ಲಿ ಭಾಗವಹಿಸಬೇಕು. ಇದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಬಸವಣ್ಣನವರ ಸಂಸ್ಕೃತಿ ಅದು ಮಾನವೀಯ ಸಂಸ್ಕೃತಿ. ಇಡೀ ಜಗತ್ತನ್ನ ಆ ಒಂದು ಸುಂದರವಾದಂತಹ ಜಗತ್ತನ್ನ ಮಾಡುವಂತಹ ಸಂಸ್ಕೃತಿ. ಇವನಾರವ ಇವನಾರವ ನೆನ್ನದ ಇವ ನಮ್ಮವ ಇವ ನಮ್ಮವ ಎನ್ನುವಂತಹ ಸಂಸ್ಕೃತಿ ಅದು ಬಸವ ಸಂಸ್ಕೃತಿ. ಹೀಗಾಗಿ ಸಂಸ್ಕೃತಿಯನ್ನ ಮೆರೆಸಲು ಇದರ ಒಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಾವು ಸಮಾರೋಪಗೊಳಿಸಲು ಪ್ರತಿಯೊಬ್ಬ ಬಸವ ಭಕ್ತ, ವಿಶೇಷವಾಗಿ ಎಲ್ಲ ಲಿಂಗಾಯತರು, ಲಿಂಗಾಯತ ಧರ್ಮದ ಎಲ್ಲ ಒಳಪಂಗಡದವರು, ಯಾವುದೇ ಜಾತಿ ಮತ ಪಂಥ ಭೇದವಿಲ್ಲದೆ ಎಲ್ಲರೂ ಬೆಂಗಳೂರಿಗೆ ಭಾಗವಹಿಸಬೇಕು. ತಮ್ಮ ತಮ್ಮ ವಾಹನಗಳ ಮೂಲಕ ಬರ್ಲಿಕ್ಕೆ ಯಾರಿಗೆ ಸಾಧ್ಯವಿದೆ ಅವರೆಲ್ಲರೂ ವಾಹನಗಳ ಮೂಲಕ ಬರಬೇಕು ಅಂತಕ್ಕಂಥ ಮನವಿಯನ್ನ ನಾನು ಮಾಡ್ತೇನೆ. ಸರ್ಕಾರಿಯ ಕೆಂಪು ಬಸ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಿಕೊಡ್ಲಿಕ್ಕೆ ಸಿದ್ಧರಿದ್ದೇವೆ. ಪ್ರತಿಯೊಬ್ಬರಿಗೆ ಎರಡು ಸಾವಿರ, ಹೋಗಲು ಒಂದು ಸಾವಿರ, ಬರ್ಲಿಕ್ಕೆ ಒಂದು ಸಾವಿರ, ಎರಡು ಸಾವಿರ ರೂಪಾಯಿಯನ್ನು ನಮ್ಮ ಸಮಿತಿಯ ನಾವು ನಂಬರ್ಗಳನ್ನು ಹೇಳ್ತೇವೆ. ಆ ನಂಬರ್ಗಳಿಗೆ ಅವರು ಹಣ ಕೊಟ್ಟು ನಮಗೆ ಮಾಹಿತಿಯನ್ನು ಕೊಟ್ರೆ ಅವರಿಗೆ ನಾವು ಬಸ್ಸಿನ ವ್ಯವಸ್ಥೆಯನ್ನು ಮಾಡಿ ಕೊಡ್ತೇವೆ. ಅದೇ ರೀತಿ ಒಂದು ಸ್ಲೀಪರ್ ಕೋಚ್ ಬಸ್ ಕೂಡ ಈಗಾಗಲೇ ನಾವು ಬುಕ್ ಮಾಡಿಟ್ಟಿದ್ದೇವೆ. ಅದು ಮೂರು ಸಾವಿರ, ಹೋಗಲಿಕ್ಕೆ ಒಂದೂವರೆ ಸಾವಿರ, ಬರ್ಲಿಕ್ಕೆ ಒಂದೂವರೆ ಸಾವಿರ. ಅದರಲ್ಲಿ ಮೂವತ್ತು ಜನ ಪ್ರಯಾಣ ಮಾಡಬಹುದು. ಮಹಿಳೆಯರಿಗೂ ಅಥವಾ ಸೀನಿಯರ್ ಸಿಟಿಸನ್ಸ್ ಯಾರಾದರೂ ಮಲಗಿ ಹೋಗ್ಲಿಕ್ಕೆ ಬೇಕಾದಂತವರು ನಮ್ಮನ್ನ ಸಂಪರ್ಕ ಮಾಡಿದ್ರೆ ಅವರಿಗೂ ಕೂಡ ಆ ಒಂದು ವ್ಯವಸ್ಥೆಯನ್ನ ನಾವು ಮಾಡಿಕೊಡ್ತೇವೆ. ಇದ್ರ ಜೊತೆಗೆ ಅನೇಕ ಯುವಕರು ತಮ್ಮ ಸ್ವಂತ ಕಾರ್ಗಳಿದ್ದಂಥವರು ಎಲ್ಲರೂ ಬೆಂಗಳೂರಿನಲ್ಲಿ ರಸ್ತೆ ಮೂಲಕ ಹೋಗೋಣ ಅಂತಕ್ಕಂಥ ವಿಚಾರ ಇದ್ದವರು ಕೂಡ ನಮಗೆ ಸಂಪರ್ಕ ಮಾಡಿ ಒಂದೇ ಸಲ ನಾವು ನೌಬಾದ್ನ ಬಸವೇಶ್ವರ ಸರ್ಕಲ್ನಲ್ಲಿ ಅವತ್ತು ನಾಲ್ಕನೇ ತಾರೀಕು ಬೆಳಗ್ಗೆ ಏಳು ಗಂಟೆಗೆ ಎಲ್ಲಾ ವಾಹನಗಳು ಜಮಾಯಿಸಿ ಈ ಕಡೆ ಔರಾದ್ನಿಂದ ಬರ್ತಾರೆ ಅವರು, ನಾವು ಸೇರ್ಕೊಂಡು ನೌಬಾದ್ನ ಸರ್ಕಲ್ನಲ್ಲಿ ಎಲ್ಲಾ ನೂರಾರು ಗಾಡಿಗಳು ಒಂದೇ ಕಡೆ ಸೇರಿ ಅಲ್ಲಿ ಬಸವಣ್ಣನವರ ಒಂದು ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಜಯಘೋಷ ಹಾಕಿ ಎಲ್ಲಾ ವಾಹನಗಳಿಗೆ ಧ್ವಜಗಳನ್ನು ಕಟ್ಟಿ ನಾವು ಒಂದೇ ಸಲ ಬೆಂಗಳೂರಿನ ಕಡೆ ಪ್ರಯಾಣ ಬಳಸುವಂತಹ ಒಂದು ಸಿದ್ಧತೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಹಾಗೆ ಬರಲಿಚ್ಛಿಸುವಂತವ್ರು ಕೂಡ ನಮ್ಮನ್ನ ಸಂಪರ್ಕಿಸಬೇಕಾಗಿ ನಾನು ಜನರಲ್ಲಿ ವಿನಂತಿಯನ್ನ ಮಾಡ್ತೇನೆ. ಹುಮ್ನಾಬಾದ್ನಲ್ಲಿ ಹೋದ್ಮೇಲೆ ಹುಮ್ನಾಬಾದ್ ಏನು ಆ ತೆಹಸೀಲ್ ಕಚೇರಿ ಮಾಣಿಕ್ ನಗರ್ ಕ್ರಾಸ್ ಇದೆಯಲ್ಲ, ಅಲ್ಲಿ ನಮ್ಮ ಬಸವ ಕಲ್ಯಾಣದಿಂದ ಹುಲ್ಸೂರಿನ ಮತ್ತು ಹುಮ್ನಾಬಾದಿನ ಗಾಡಿಗಳು ಅಲ್ಲಿ ಬಂದು ನಮ್ಮ ಜೊತೆ ಸೇರ್ಕೊಳ್ಳಲಿದ್ದಾವೆ. ಹೀಗಾಗಿ ನೂರಾರು ಸಂಖ್ಯೆಯಲ್ಲಿ ನಾವೊಂದು ದೊಡ್ಡ ಆ ಒಂದು ತಂಡವನ್ನು ಮಾಡಿಕೊಂಡು ದೊಡ್ಡ ವಾಹನಗಳ ಒಂದು ರ್ಯಾಲಿಯನ್ನು ಮಾಡಿಕೊಂಡು ನಾವು ಬೆಂಗಳೂರು ಕಡೆ ಹೊರಡ್ತಾ ಇದ್ದೇವೆ. ಹೀಗಾಗಿ ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು. ನಮ್ಮ ಬೀದರ್ನಿಂದ ಹೋಗುವಂತಹ ಒಂದು ಈ ವಿಶೇಷವಾದಂತಹ ಒಂದು ವಾಹನಗಳ ಫೋರ್ ವೀಲರ್ ರ್ಯಾಲಿ ಮೂಲಕ ಹೋಗುವಂತ ಎಲ್ಲರೂ ಸಹಕರಿಸಬೇಕಂತ ನಾನು ವಿನಂತಿಯನ್ನು ಮಾಡ್ತೇನೆ. ಮತ್ತೆ ವಸತಿ ವ್ಯವಸ್ಥೆ, ಅವತ್ತು ಸಿದ್ಧಗಂಗಾ ಮಠ ತುಮಕೂರಿನ ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು, ತ್ರಿವಿಧ ದಾಸೋಹಿಗಳು ಅವರ ಮಠದಲ್ಲಿ ಈ ಒಂದು ಎಲ್ಲರಿಗೂ ವಸತಿ ಮತ್ತು ಪ್ರಸಾದದ ವ್ಯವಸ್ಥೆ ಇದೆ. ಯಾರಾದರೂ ನೇರವಾಗಿ ನಾವು ಮತ್ತೆ ಬರ್ತೀವಿ, ನಮಗೆ ಸಮಯ ಆಗಲ್ಲ ಅಂದವರು ಕೂಡ ಅಲ್ಲಿ ಹೋಗಿ ಆ ರಾತ್ರಿ ವಸತಿ ಮತ್ತು ಪ್ರಸಾದದ ವ್ಯವಸ್ಥೆ ಅಲ್ಲಿದೆ. ಯಾಕೆಂದ್ರೆ ದಸರಾ ಹಬ್ಬದ ಆ ಸೂಟಿ ಇರುವುದರಿಂದ ಮಕ್ಕಳೆಲ್ಲ ಮನೆಗೆ ಹೋಗಿರುವುದರಿಂದ ಮಠದಲ್ಲಿರುವಂತ ಎಲ್ಲ ಹಾಸ್ಟೆಲ್ ರೂಮ್ಗಳು ಖಾಲಿ ಇದ್ದಾವೆ. ಹತ್ತು ಸಾವಿರ ಜನ ಬಂದರೂ ಕೂಡ ನಾವು ವಸತಿ ಮತ್ತು ಪ್ರಸಾದದ ವ್ಯವಸ್ಥೆಯನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನ ಪೂಜ್ಯ ಗುರುಗಳು ನಮಗೆ ತಿಳಿಸಿದ್ದಾರೆ. ಹೀಗಾಗಿ ಎಲ್ಲ ಜನರು ಅದರ ಒಂದು ನಾನು ತುಮಕೂರಿನ ಪಿ ಆರ್ ಒ ನಂಬರ್ ಅನ್ನ ಇಲ್ಲಿ ನಾನು ಹೇಳ್ತೇನೆ, ದಯವಿಟ್ಟು ಎಲ್ಲರೂ ಅದನ್ನು ನೋಟ್ ಮಾಡ್ಕೋಬೇಕು. ಯಾರೇ ನೇರವಾಗಿ ಹೋಗ್ಬೇಕಾದ್ರೂ ಕೂಡ ಅವರು ಈ ಒಂದು ನಂಬರ್ಗೆ ಸಂಪರ್ಕ ಮಾಡಿದರೆ ಅವರಿಗೆ ಅಲ್ಲಿ ವಸತಿ ಹಾಗೂ ಪ್ರಸಾದದ ವ್ಯವಸ್ಥೆಯನ್ನ ಮಾಡಲಿಕ್ಕೆ ಆಗ್ತದೆ. ನಾಗರಾಜ್ ಅನ್ನುವಂತಹ public represe representative officer Tumakuru Siddaganga Math ಅವರ phone number nine double four double eight double nine two double three. ಇದು ನಾಗರಾಜ್ ಅನ್ನುವಂಥ ಸಿದ್ಧಗಂಗಾ ಮಠದ ಒಬ್ಬ ಪಿ ಆರ್ ಒ ಆಫೀಸರ್ ಇದ್ದಾರೆ ಅವರು. ಅವರಿಗೆ ಸಂಪರ್ಕ ಮಾಡಿದರೆ ಅವರು ಅಲ್ಲಿ ಬೀದರ್ ಕಲ್ಯಾಣ ಕರ್ನಾಟಕ ಭಾಗದಿಂದ ಹೋಗುವಂತ ಎಲ್ಲರಿಗೂ ರಾತ್ರಿ ಪ್ರಸಾದ, ವಸತಿ ಹಾಗೂ ಬೆಳಗ್ಗೆ ಉಪಹಾರದ ವ್ಯವಸ್ಥೆಯನ್ನ ಅವ್ರು ಮಾಡ್ತಾರೆ. ಹೀಗಾಗಿ ಎಲ್ಲ ಹೆಚ್ಚಿನ ಹೆಚ್ಚಿನ ಜನರು ಈ ಒಂದು ಅಭಿಯಾನದಲ್ಲಿ, ಸಮಾರೋಪ ಸಮಾರಂಭದಲ್ಲಿ ನಮ್ಮ ಒಂದು ಸಂಕಲ್ಪ ಇದೆ. ಬಸವಣ್ಣನವರ ಕಾಲಕ್ಕೆ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು ದಿನ ಒಂದೇ ಸಲ ಪ್ರಸಾದ ಮಾಡ್ತಾ ಇದ್ರು, ಒಂದ್ ಕಡೆ ಸೇರ್ತಾ ಇದ್ರು ಅನ್ನುವಂತ ಒಂದು ಇತಿಹಾಸದಲ್ಲಿ ಮಾತು ಬರ್ತದೆ. ಹೀಗಾಗಿ ನಾವು ಒಂದು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರ ಪ್ರತಿನಿಧಿಯಾಗಿ ಪ್ರತಿಯೊಬ್ಬ ಬಸವ ಭಕ್ತರು, ಪ್ರತಿಯೊಬ್ಬ ಲಿಂಗಾಯತರು ಬೆಂಗಳೂರಿನಲ್ಲಿ ನಾವು ಸೇರ್ಬೇಕು. ಆ ಬೆಂಗಳೂರಿನ ಸಮಾ ಸಮಾವೇಶ ಇಡೀ ಭಾರತಕ್ಕೆ, ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನು ಕೊಡುವಂತ ಕಾರ್ಯಕ್ರಮ ನಾವೆಲ್ಲರೂ ಸೇರಿ ಮಾಡ್ಬೇಕನ್ನುವಂತ ಮನವಿಯನ್ನ ನಾನೆಲ್ಲರಲ್ಲಿ ಮಾಡ್ತೇನೆ. ಅದರ ಜೊತೆಗೆ ಇನ್ನಿತರ ಕೆಲವು ವಿಷಯಗಳನ್ನ.